ಅಲ್ಲ ಶಾರದಾ, ಹಂಗ ಖಾಲಿ ಅರ ಯಾಕೆ ಕುಂತಿ? ಈಗ ಚಂಪು ಬರ್ತಾನಂದ ಒಂದಿಟ್ಟು ಮಾತಾಡೋದೈತಿ. ನಾನೇ ಎಲ್ಲ ಕೊಡು ಇದನ್ನ ಮಾಡಿದ್ದೀನಿ. ನಿಮ್ಮ ಅವನ ನಿನ್ನ ಗಂಡನ ಶಾಂತಾಗಟ್ ಬಾ ಅಂತ ಹೇಳು. ಇದನ್ನ ಸೊಪ್ಪು ತೊಗೊಂಬರೋದನ್ನ, ಸಬ್ಬಸ್ಗಿ ಸೊಪ್ಪು ಸೊಸಿರಾತ. ಹಾಂ ರೀತಿ. ಅತ್ತ ಅದನ್ನ ಒಂದು ಇದನ್ನ ತೊಗೊಂಡು ಬಂದ್ಬಿಡು ಅಷ್ಟು ಕಟ್ಟ. ಹಾಂ ರೀತಿ. ಬಂದು ಸುಮ್ಮ ಖಾಲಿ ಮಾತು ಹೇಳ್ಕೊಂಡ್ ಕುಂದ್ರ ಬದ್ಲಿ ಇದನ್ನಾರ ಮಾಡ್ರೆ ಅದಾರ ಆಗಿತ್ತ ಅಲ್ಲಪ್ಪ ಮಲ್ಲಪ್ಪ. ಮತ್ತ ನಾ ಹೇಳೋದು ಕರೆಯಲ್ಲ.
ಅಲ್ವೇ, ನಾನು ಕೆಲಸದವು ಚಂಪೋ ಚಿಗೋ ಬರ್ತಾ ಅಂದಿ, ನೀ ಏನು ಹೇಳಬಾಲೆಲ್ಲ. ಹೌದು, ಅದು ಆತ. ಈಗ ಯಾಕೆ ಇಷ್ಟು ಲಘು ಆಕಿ ಮದುವೆ? ಇಷ್ಟು ಲಘು ಯಾಕಂತ ಮೊನ್ನೆನ ಈಕಿ ಮದುವೆ ಮಾಡಿ ಒಂದು ತಿಂಗಳು ಆಗಿ ಬಂತು, ಮನೆ ಖರ್ಚು ಇದಾಗುವತು. ಈಗ ಇಷ್ಟು ಲಘು ಆಕಿ ಮದುವೆ ಮಾಡಿ ಏನಾಗೋದೈತಿ? ಇರ್ವಾಳ್ ಬಿಡ ಪಾರ್ವತಿ ಇನ್ನೊಂದು ವರ್ಷ.
ತನ್ನಗ ಕುಂಡರ್ ನೀವು. ಆಕಿದು ನಿಮಗ ಹುಳಕ್ಕ ಗೊತ್ತಿಲ್ಲ. ಸುಮ್ಮ ಬಾಯಿ ಮುಚ್ಕೊಂಡು ಮದುವೆ ಮಾಡಿ ಕಳ್ಸೋದು ಚಲೋ.
ಯಾಕೆ ಬೇ ಹಂಗೆ ಯಾಕೆ ಮಾತಾಡ್ತಿ? ಆಕಿನ್ ಮಾಡತ್ತಾಳ ಏನೋ ಅಟ ಒಡ ಒಡಕ ಮಾತಾಡ್ತಾಳ, ಅದಟ ನಡೀತೈತಿ. ಅದು ಬಿಟ್ರೆ ಆಕಿದ ಏನೈತಿ? ಅದನ್ನ ಅಂತ ನಾನು ಹಡ್ ಸಿಟ್ಟು ಸಿಟ್ಟಕ್ಕೆ ಮಾಡ್ತಾ ಅನ್ನೋದಟ್ಟ. ನಿಮ್ಮವ್ವ ಆಕಿಗೆ ಎಳಕಾಳೊಟ್ಟು ಸೇರುದಿಲ್ಲಪ್ಪ ಮಲ್ಲಪ್ಪ. ಏನು ಮಾಡೋದು? ನಿಮ್ಮವ್ಗ ಮಲ್ಲಪ್ಪ ಒಬ್ಬ ಆದ್ರೆ ಸಾಕು, ಶಾಂತವ್ ಬೇಡ, ಕಲಾವತಿ ಬೇಡ.
ನನಗ ಎಲ್ಲ ಮಕ್ಳು ಅಷ್ಟೇ ರೀ. ಮಲ್ಲಪ್ಪ ಅಷ್ಟ, ಶಾಂತವು ಅಷ್ಟ, ಕಲಾವತಿನೂ ಅಷ್ಟ. ಅವ್ರ ಗುಣದಾಗ ಹೆಂಗೆ ಇರ್ತಾರಲ್ಲ ಹಂಗೆ ನೋಡ್ತೇನೆ ನಾನು. ಅಲ್ಲ, ನನಗೇನ ಅವ್ರನ್ನ ಇದನ್ನ ಒಗದಾಕಕ್ಕೇನ ಅವ್ರೇನು ಬ್ಯಾರೆದಾರ ಹೊಟ್ಟೆಗಿಂದ ಹುಟ್ಟ್ಯಾರನ? ನೀನ ಇನ್ನ ಅಪ್ಪ ಬೇರೆ ಆಗಿರ್ಬೋದು ನಮ್ಮ ಮಲ್ಲಪ್ಪಗ, ಆದ್ರ ನಾ ಎಲ್ಲರಿಗೂ ತಾಯಿ, ನಾ ಒಬ್ಬಾಕಿನ. ನಾನ ಹಡ್ದ ಅವನು ನನ್ನ ಕಳ್ಳ ಹರ್ಕೊಂಡು ಹುಟ್ಟಿ ಬಂದಾವು. ಅಂಥದ್ರಾಗ ನಾ ಯಾಕೆ ಅವಕ್ಕೆ ಇದನ್ನ ಮಾಡಲಿ?
ಹೌದು ಬಿಡ ಯವ್ವ. ಏನು ನಾ ಮತ್ತೀಗ ಮಲ್ಲಪ್ಪನ ನನ್ನ ಮಗ ಅಂತ ಅನ್ಕೊಂಡಿಲ್ಲನ? ಇನ್ನು ನಿಮ್ಮಿಬ್ರದ್ದು ಜಗಳ ಕೇಳಕ್ ಕುಂತೋನ ಇಲ್ಲ ನಾವು? ಏನು ಈಗ ದಗದೈತೋ ಇಲ್ಲೋ ಏನ ಹೇಳ್ರಿ, ನಾವು ಹೊಕ್ಕನಿಲ್ಲ ಅಂದ್ರೆ.
ಕುಂದ್ರ ತನ್ನಗ ಅಂಪಳಾಕ ಇಟ್ಕೊಂಡು ಹೋಗುವಂತೆ ಎಲ್ಲಿ ಹೋಗ್ತೀನಿ ನೋಡ್ತಾನ ನಾನು. ಪಾರೋ ಚಿಗವ, ಪಾರೋ ಚಿಗವ, ಬಾಲೆ, ನಿನ್ ದಾರಿನ ಕಾಯಕತ್ತಾವ ಬಾ. ಏನ ಚಿಗವ, ಅವಾಗಿಂದ ಏನ್ ನನ್ನ ದಾರಿನ ಕಾಯ್ಕೊಂತ ಕುಂತೀನ? ಹ್ಞೂ ಲೇ, ಯಾವಾಗ ಆತ ಕಾಯಕತ್ತೆ, ಬರ್ತಿ ಈಗ ಬರ್ತಿ ಆಗ ಬರ್ತಿ ಅಂತೇಳಿ. ಬಾ ಕುಂಡ್ರ. ಹ್ಞೂ, ಅದೇನೋ ಒಂದು ಗಂಡ ಐತಂತ ಹೇಳಿದ್ದಲ್ಲೇ, ಅದನ್ನಟ ನನ್ನ ಗಂಡಗಟ ನನ್ನ ಮಗ್ಗಟ ಹೇಳುವ. ಅದನ್ನ ಕೇಳಿ ನಾ ನಾಳೆ ಬೆಳಿಗ್ಗೆ ಬರ್ತಾರಂದ್ಯಲ್ಲ, ಅದಕ್ಕೆ ಮತ್ತು ನಾ ಈಗ ಸಂಜೆಗೆ ತಾರತಮ್ಯ ಮಾಡಿ ಮತ್ತು ಇವ್ರನ್ನ ಹೊಂದಿಸ್ಬೇಕಲ್ಲ, ಅದಕ್ಕೆ ಅವ್ರು ನಿನ್ನ ಕೇಳ್ತಾನಂತ ಕುಂತಾರ. ಹೇಳ್ರಪ್ಪೇನ ಏನ್ರಿ?
ಯಾವೂರಾಗ ಗಂಡ ಐತಂದೆ ಅಂತಲ್ವಾ ನಮ್ಮ ಕಲಾವತಿಗೆ? ನೋಡುವ, ನಮ್ಮ ಶಾಂತನ ಹೆಂಗೆ ಚಲೋ ಮನ್ತನ ಕೊಡಿಸಿ ಹಂಗೆ ಕೊಡಿಸ್ಬೇಕು ನಮ್ಮ ಕಲಾವತಿನೂ. ಏನ ನಮ್ಮ ಕಲಾವತಿ ನೋಡಾಕಿನ್ನ ಶಾಂತಾರ್ಕಿಂತ ಅಟ್ ಚಂದ ಅದಾಳ. ಏನೋ ತಲೆಯಾಗ ಕೂದ್ಲಟ ಆಕಿ ಬೇಕಾಗಿ ಗಿಡ್ ಮಾಡ್ಕೊಂಡಾಳಟ್ಟ. ಆಕಿನೂ ಚಲೋ ಮನೆಗೆ ನೋಡುವ, ನಾಳೆ ಹೌದು ಅನ್ಬೇಕು ಅಂತ ಮನೆಗೆ ಕೊಟ್ಟು ಕಳಿಸ್ಬೇಕು.
ಏನು ಇವನ ಮಗಳು ಹಸನೂರು ಪಿಸ್ರಿ ಚಲೋ ಮನೆ ಕೊಡ್ಬೇಕಂತ ನೋಡ್ರಿ. 20 ಮಂದಿ ಜೋಡಿ ಮಾಡ್ಕೊಂಡು ಅದು ಬರ್ತಾಳು, ಅದು ಗೊತ್ತಿಲ್ಲ. ತನ್ನ ಮಗಳು ಹುಳುಕ್ ಮುಚ್ಕೊಂಡು ಹೋಗೋ ಮಂದಿದ್ ಮಾತಾಡ್ತಾನೆ ಮಂದಿದ್. ಆತು ಬಿಡಪ್ಪ, ಏನ ಒಂದು ಮನೆತನ ಐತಪ್ಪ, ಒಗತನ ಭಾಳ ಚಂದ ಐತಿ. ಹುಡುಗ ಫ್ಯಾಕ್ಟ್ರ್ಯಾಗ ಕೆಲಸ ಮಾಡ್ತಾನೆ, ಸಕ್ರಿ ಫ್ಯಾಕ್ಟ್ರ್ಯಾಗ. ಅವಂಗ ತಿಂಗಳಿಗೆ 10,000 ರೂಪಾಯಿ ಪಗಾರ ಬರ್ತದಂತ ನೋಡಪ್ಪ. ಈಗ ಏನು ಮಾಡ್ತಿ, ತಿಂಗಳಿಗೆ 10,000 ರೂಪಾಯಿ ಪಗಾರ. ಒಂದು ಇರಾಕ್ ಮನೆ ಐತಿ, ಮತ್ತು ಅವ್ರ ಒಬ್ಬಾಕೆದಾಳ, ಅಪ್ಪಿಲ್ಲ, ಅಕ್ಕ ತಂಗ್ಯಾರಿಲ್ಲ, ಯಾ ಕಳ್ಳ ಬಳ್ಳಿಲ್ಲ, ಯಾರಿಲ್ಲ, ಅಪ್ಪ ಸತ್ತೋಗ್ಯಾನ. ಹ್ಞೂ, ಇಷ್ಟ ಐತಿ ನೋಡು, ಚಲೋ ಐತಿ. ಮತ್ತು ಏನು ನಾಳೆ ಮದುವೆ ಆದ್ಲಂದ್ರೂ ಅತ್ತಿ ತಾನು ಗಂಡ ಮೂರು ಮಂದಿ ಪಾ. ಇಷ್ಟ ನೋಡಿ ಮನಿ ಮತ್ತು ಚಲೋ ಐತಿ. ತಿಂಗಳಿಗೆ ಪಗಾರ ಬರ್ತೈತಿ. ಮತ್ತು ಅವ್ನು ಸಕ್ರೆ ಕಾರ್ಖಾನೆದಾಗ ಇರೋದ್ರಿಂದ ಸಕ್ರೆ ಒಂದು ಚೀಲ ಫ್ರೀ, ಬೇಕಾದ್ರೆ ನಿಮಗೂ ಕೊಟ್ಟು ಕಳಿಸ್ಬೋದು. ಹಾಂ, ಏನು ಬೇಕಾದಂಗೆ ಚಾ ಮಾಡ್ಕೊಂಡು ಕುಡಿಯಲ್ಲ, ಮಸ್ತ್ ಐತಿ. ನೋಡಿ ಬಂದ ನಾನು, ಅವೇನು ಹುಡುಗಿ ಹೆಂಗಿದ್ರು ಹಳ್ಳ್ಯಾಗ ಬೇಕಾಗ್ಯ ಅಂತ, ಅದಕ್ಕೆ ಚಲೋ ಹುಡುಗಿ ನೋಡಿ ಇದನ್ನು ಮಾಡಂದ. ಈ ಶಾರದಾಗಿನ ಹುಡುಗರು ಒಂದಿಟ್ಟು ಮಾತು ಕೇಳಲ್ಲ ಅಂತಾರೆ, ಅದಕ್ಕೆ.
ಮತ್ತು ಚಿಗವ್ವ, ಏನು ಹಿಂಗೆ ನಮ್ಮ ಶಾಂತವನ ಗತೆ ಏನು ಜಗಳ ಪಗಳ ಮಾಡಿ ಬಂದು ಕುಂದ್ರು ಹಂಗೈತನ ಮತ್ತೆ?
ಇಲ್ಲೇ ನೋಡಪ್ಪ ಹೇಳ್ತಾನು, ಇಲ್ಲೇ ಈಗ ನೀನು ಹಿಂತ್ ಕುಂತಾಳ, ಖಾಲಿ ಕುಂತಾನ ಆಕಿ? ಹಂಗ ಮಾತು ಹೇಳಾಕತ್ತನ್ನ, ಆಕಿ ಖಾಲಿ ಕುಂತಾಳನ? ಕೆಲಸ ಮಾಡಕತ್ತಾಳಲ್ಲ. ನೀನು ನಿನ್ನ ಅದ ನಿನ್ನ ತಂಗಿ ಖಾಲಿ ಕುಂತಾಳ. ಇಟ್ಟ ಯೋಚನೆ ಮಾಡು. ಹೆಣ್ಣು ಮಕ್ಳು ಆದಾರು ಮನ್ಯಾಗ ಕೆಲಸ ಮಾಡ್ಬೇಕಪ್ಪ. ಈಗ ನೀನು ಹೆಂಡತಿನ ಖಾಲಿ ಕುಂದ್ರಸ್ತಾ ಮಾತಾಡಕ್ ಬಿಡ್ತೀನಿ, ನೀನು ಹೆಂಡತಿದ್ ನಿನಗಾರು ಇಲ್ಲ. ಅದ ನೋಡಿ ನಿನ್ನ ತಂಗಿ ಹೆಂಗೆ ಅಲ್ಲಿ ಕೈ ಕಟ್ಕೊಂಡು ಕುಂತಾಳು, ಅದನ್ನ ಯೋಚನೆ ಮಾಡಿ. ಇದನ್ನ ಅದನ್ನ ಒಂದಿಟ್ಟೆವು ನೀನು ಸೋಸ್ ಆಯ್ಕೆ ಸೋಸಾತಾಳ ಅಂದ್ರೆ ಇನ್ನೂ ಬೈಕ್ ತಂಗಿದ ಕಸ ಹೊಡಿ. ಹಾಂ, ಹಿಂಗೆ ಏನಾರ ಎಲ್ಲ ಹಂಚ್ಕೊಂಡು ಹರ ದಗದ ಮಾಡಿರ ಹೆಣ್ಣು ಮಕ್ಳು ಅಂತಾರಪ್ಪ. ಏನೂ ಇಲ್ಲ, ಈಗ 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 ಸೋಸಾಕತ್ತಾಳು ಆಕಿ ಬಂದು ಕೈ ಗುಡಿ ಅಂದ್ರೆ ಈಕಿದು ಆಕತಿ ಈಕಿದು ಆಕತಿ, ದಗದ ಮುಗ್ದು ಹೋಕತ್ತಲ್ಲ. ಅದನ್ನ ಕಲ್ಕೊಂಡ್ರೆ ನಾ ಗಂಡ ಮನ್ಯಾಗ ಹೌದನ್ನ ಬಾಳೆ ಮಾಡ್ತಾರು. ಇವ್ರು ಅಡ್ಗಿನೂ ಬರಲ್ಲ, ಅಂತಡಿನೂ ಬರಲ್ಲ, ಗಂಡ ಮನ್ಯಾಗ ಇಲ್ಲೇ ತವ್ರ ಮನ್ಯಾಗ ಇದ್ದಂಗೆ ಕುಂತ ತಿಂತಾನಂದ್ರೆ ಯಾರು ಏನು ಕೇಳ್ತಾರೋ ಹೇಳ.
ಹೌದು ಬಿಡು ಚಿಗವ್ವ, ನೀ ಹೇಳೋದು ಕರೆಕ್ಟ್ ಐತಿ ನೋಡಿ, ಬರೋಬ್ಬರ ಮಾತೈತಿ. ಮೊದಲು ನಮ್ಮ ಅವ್ವ ಬುದ್ಧಿ ಇರ್ಬೇಕು. ನಮ್ಮ ಅವ್ಗ ಬುದ್ಧಿ ಇಲ್ಲ ಅಂದ್ಮೇಲೆ ಅವ್ರಿಗೇನು ಬುದ್ಧಿ ಇರ್ತೈತಿ? ನಮ್ಮವ್ವ ಕುಂದ್ರಿ ಮಾಡ್ರಿ, ಈಗ ಸೋಸಾಕ್ತಾಳ, ಈಕೆ ಸೋಸಿ ಅಂದ್ರೆ ಮಾತು ಮುಗಿದೋಕತಿ. ಈಗ ಅಡುಗೆ ಮಾಡುವಾಗ ಒಟ್ಟು ಹೋಗಿ ನೋಡ್ರ ಅಂದ್ರೆ ಅಡುಗೆ ಬಂದೇ ಬಿಡ್ತೈತೆ ಅದು. ಆದ್ರೆ ಇವ್ರು ಮುಂದೆ ಹೋಗೋದಿಲ್ಲ ಅಂದಮೇಲೆ ಇವ್ರಿಗೆ ಎಲ್ಲಿ ಬರ್ಬೇಕು? ಮತ್ತು ಗಂಡ ಆಕಿ ಗಂಡ ಬರೋಬ್ಬರಿ ಮಾಡ್ಯಾನು. ಏ ಸುಮ್ ಕುಂಡ್ರಲ್ಲೇ ನೀನು, ಆಕೇನೋ ಹೇಳಾಕತ್ತಾಳ, ನಿಂದ ಚಾಲ ಮಾಡಿಯಲ್ಲ, ಕುಂಡ್ರಾಟ ಸುಮ್ಮನೆ. ಆ ತಗೋರಿ, ಏನಾರು ಮಾಡ್ಕೋರಿ, ನನಗೇನು ಹೇಳ್ತೀರಿ? ಶಾರದಾ ನಡಿ, ನಂಗೆ ಉಣ್ಣಾಕ ಹಚ್ಚು ನಡಿ. ನೋಡ, ಹಿಂಗಂದ್ರೆ ಹುಚ್ಚುಳಿ ಮಗ ಸಿಟ್ಟು ಬಂತ ಇವಂಗ, ಓಡೋಗಿ ಕುಂದಿರ್ತಾನಲ್ಲಿ ಹೆಂಡತಿ ಮಗಲ್ದಾಗ. ನಾನೇನ ಹೆಂಡತಿ ಮಗಲ್ದಾಗ ಹೋಗಿ ಕುಂತಿಲ್ಲಪ್ಪ, ಏನ ನಾನು ಆಕಿಂದ ಏನು ದೂರನ ಕುಂತನು? ಮತ್ತು ಸುಳ್ಳ ನಾ ಮಾತಾಡೋದಿಲ್ಲ, ನಿಂದೇನು ಹಿರತನ ಅಂದ್ಮೇಲೆ ನಾ ಯಾಕೆ ಇಲ್ಲಿ ಇರಲಿ? ನನ್ನ ಪಾಡಿಗೆ ನಾ ಹೋಗಿ ಊಟ ಮಾಡಿ ಮಲ್ಕೋತನು. ಮತ್ತು ನೀವು ನೀವು ಮಾತಾಡ್ಕೋರಿ, ನನಗ್ಯಾರ ಎದಕ್ಕೆ ಬೇಕಾಗೈತಿ?
ನಿಮ್ಮ ಜಗಳನೆಲ್ಲ ಬಿಡ್ರಿ, ನಾ ಏನು ಹೇಳ್ತಾನೆ ಕೇಳ್ರಿ. ಮತ್ತು ಕರ್ಸಂದ್ರ ನಾಳೆ ಬೆಳಿಗ್ಗೆನ ಬರ್ತಾನ ನೋಡಿ ಹುಡುಗ ಮತ್ತು ಅವ್ರವ್ವ ಇಬ್ರು ಬರ್ತಾರ. ಮತ್ತು ಯಾಕಂದ್ ಸುಳ್ಳು ಮೂರು ಮಂದಿ ನಾಲ್ಕು ಮಂದಿ ಅವರು ದೂರ ಮಹಾರಾಷ್ಟ್ರದಿಂದ ಬರಾರ. ಅವರು ನಾಳೆ ಈಗ ಹತ್ಯಾರ ಅವ್ರು, ನಾ ಹೇಳಿದಾನಿ ಗಾಡಿ ಹತ್ಯಾರ, ನಾಳೆ ಬೆಳಿಗ್ಗೆ ಅಂದ್ರೆ ಇಲ್ಲಿ ಇರ್ತಾರು. ನೋಡ್ಕೊಂಡು ಮತ್ತೆ ಸಂಜೆಗೆ ಪಾಪ ಹತ್ತು ಅವು. ನಿಮ್ದು ಏನು ತೀರ್ಮಾನ ಅನ್ನೋದು ಸಂಜೆ ಕೇಳ್ಬೇಕು ನೀವು. ಅಲ್ಲ, ಅದೆಷ್ಟ್ಲಾಗ ಹೇಳಕ್ಕಾಕೈತಿ? ಅಯ್ಯಯ್ಯ, ಹುಡುಗ ನೋಡ್ತಾರೆ ಅವಂದ ದುಡಿಮೆ ಪಗಾರದ ಬಗ್ಗೆ ಎಲ್ಲ ಏನು. ಈಗಿನ ಕಾಲದಾಗ 10,000 ರೂಪಾಯಿ ಪಗಾರ ಸಿಗುವಂಥ ಹುಡುಗಿ ಎಲ್ಲಿಂದ ಸಿಗ್ಬೇಕವ ನಿಮ್ಗೆ? 5,000 4,000 ಅದು ಅಂದ್ರೆ ಭಾಳ. ಇವಂದೇನೋ ಅವ್ರ ಅಪ್ಪಂದು ಸರ್ವಿಸ್ ಇತ್ತಂತಲ್ಲಿ, ಅವ್ರ ಅಪ್ಪಂದು ಸರ್ವಿಸ್ ಇರಾನ ಅಂದ್ರೆ ಇವಂಗ ಅಟ್ ಬಂದೈತದ ಅವ್ರ ಅಪ್ಪಂದನ. ಇಲ್ಲ ಅಂದ್ರೆ ಯಾರಿಗೂ ಕೊಡುದಿಲ್ಲ ಅಂತ ಅವ್ರು 5,000 ರೂಪಾಯಿ ಮೇಲೆ.
ಹೌದು ಬಿಡು, 10,000 ರೂಪಾಯಿ ಪಗಾರ ಅಂದ್ರೆ ಚಲೋನ ಆತು. ಆಯ್ತು ತಗೋ ಚಂಪು, ಕರ್ಸ್.
ಬೆಳಿಗ್ಗೆನ ಬರ್ತಾರೆ ನೋಡ್ರಿ. ಕಲಾವತಿಗೆ ಒಂದಿಟ್ಟು ರೆಡಿ ಮಾಡ್ರಿ.
ಶಾಂತವ್ವ ಮತ್ತು ಶಾರದವ್ವ, ಒಂದಿಟ ಆಕಿಗೆ ತಲೆಗೆ ಏನಾರ ಹಾಕ್ತಾರ ನೋಡುವ ಗಂಗಾವನದು ಮತ್ತೆ ಏನದು ತಲಿ ಹಂಗೈತಿ, ಹೆಂಗಾರ ಮಾಡಿ ಗಂಗಾವನ ಪಂಗಾವನ ಹಾಕಿ ಮುಂದಟ್ ಕಿಲಿಪ್ ಗಿಲಿಪ್ ಹಾಕಿ ಇದನ್ನ ಮಾಡ್ರವ. ಹ್ಞೂ ಆಯ್ತು ತಗೋರಿ. ಬರ್ಲೆ ನಂಗನ್ನ? ಹ್ಞೂ ಆತವಾ. ಊಟ ಮಾಡ್ಕೊಂಡು ಹೋಗಂತೆ ಅಲ್ಲಿ ಇಲ್ಲೇ. ಬ್ಯಾಡವಾ ಬ್ಯಾಡ, ಈಗೆಲ್ಲಿ ಊಟ ಎಳೆನ ಆಗೈತಿ, ಮತ್ತೆ ನನ್ನ ಗಂಡ ಬೈತಾನ ಇಂಥದ್ದು ಮಾಡಾಕತ್ತೇನಂತೆ, ಮೊದ್ಲು ಹಚ್ಚಲ ಅಂತ ನನಗೆ ಸುಳ ಎಲ್ಲಿ ಊಟ ಪಾಠ. ನಾ ಹೊಕ್ಕೇನ್ವಾ. ಹ್ಞೂ ಆಯ್ತು ಹೋಗುವ.
ಅಲ್ಲ ಬಿ, 10,000 ರೂಪಾಯಿ ಪಗಾರ ನಸೀಬತ್ತಿ ಇರ್ತಿ ಬಿಡು ನಮ್ಮ ಕಲಾವತಿದು.
ನಾನು ಒಂದಿಟ ಅಲ್ಲಿ ಆಕಿ ಜೊತೆ ಮಾತಾಡಿ ಬರ್ತಾನೆ, ನೀವು ಇಲ್ಲೇ ಇರಿ.
ಹೆಂಗೆ ಅನಿಸ್ತೇಪ್ಪ ನಿನಗೆ? ಚಲೋನ ಅಲ್ಲ 10,000 ರೂಪಾಯಿ ಪಗಾರ ಅಂದ್ರೆ?
ಅಲ್ಲ ಪಾರ್ವತಿಗೋ, ನೀ ನೋಡ್ರ 10,000 ಹೇಳಂದಿ, ಆ ಹುಡುಗಗೆ ನೋಡ್ರ 2,000 ರೂಪಾಯಿ ಪಗಾರಿವ. ಅಲ್ಲ ಅವು ಅದಾಳ ಒಂದು ಚಂತ ಮನೆ ಐತಿ, ಏನಿದು ಹಿಂಗೆ? ಸುಮ್ಮಿರ ನೀನು ಸುಳ್ಳು ಹೇಳಿ 10 ಮದುವೆ ಮಾಡಂತಾರ, ಅಂತದ್ರಾಗ ಒಂದು ಮದುವೆ ಮಾಡಾಕೇನ? ಅಲ್ಲ ಸುಮ್ಮನೆ ಹೇಳ್ಬಿಡುದು, ಇನ್ನು ಅಕ್ಕಿ ಬುದ್ಧಿ ಅವ್ರ ಅಪ್ಪಗೂ ಗೊತ್ತಿಲ್ಲ, ಅವ್ರ ಅಣ್ಣಗೂ ಗೊತ್ತಿಲ್ಲ. ಗೊತ್ತಾದ್ಮೇಲೆ ಹೊಡೆದು ಕೊಲ್ಲು ಬದ್ಲಿ ಮದುವೆ ಮಾಡಿ ಕಳಿಸ್ಬಿಡ್ದತ್ತ. ನನ್ನ ಮಗಳು ಅಲ್ಲಿ ಬ್ಯಾರೆದಾಕಿನ. ಆತು, ನಾಳಿದ ಏನು ನನ್ನ ಮೇಲೆ ಬರಬಾರ್ದು ನೋಡುವ, ಈಗ ಹೇಳಕತ್ತನ. ಆತು ತಗೋ ನೋಡುನು. ಹ್ಞೂ ಆಯ್ತು ತಗೋ.
ಶಾರದಾ, ಸೋಸೋದಾತ ನಿಂದು?
ಹ್ಞೂ ರೀ, ನಂದು ಆತು. ಇದನ್ನೆಲ್ಲಾನು ಹೆಂಚಿ ತಾಟ್ನಾಗ ಇಟ್ಕೊಂಡೇನ್ರಿ. ಆತ್ರಿ ನಂದು. ನಡೀರಿ, ಊಟಕ್ಕೆ ಹಚ್ತಾನೆ. ಮಾವಾರ ನಿಮಗೂ ಉಣ್ಣಾಕ ಹಚ್ಚಲ್ರಿ?
ಹಚ್ಚಲಿ ಅಂದ್ರೆ ಏನು ಹಚ್ಚ ಅಂತ ಹೇಳ್ಬೇಕು, ಬ್ಯಾಡ ಅಂತ ಹೇಳ್ಬೇಕು? ತಾಟ್ ಹಚ್ಚಲ್ರಿ ಅಂತ ಕೈ ತಕೊಂಬರೋಗ್ಲ ಅನ್ನಕ್ಕೆ ಬರ್ಲ, ಓ ತಾಟ್ ಹಚ್ತಾನಂತೇಳಿ. ಅಲ್ಲ, ಊಟ ಹಚ್ಚಲ್ರಿ ಅಂದ್ರೆ ಏನು ಉಣ್ಬೇಕೋ ಬ್ಯಾಡ್ಬೇಕೋ ನಾ? ಅಲ್ಲಪ್ಪ ಕೇಳಾಕತ್ತಾಳಕಿ, ಯಾಕೆ ಹಂಗೆ ಮಾಡ್ತಿ ಕವ ಕವ? ನನಗೂ ಹಂಗೆ ಮಾಡ್ತಿಪ್ಪ, ಆಕಿಗೂ ಹಂಗೆ ಮಾಡ್ತಿ. ಯಾಕೆ ನನಗೆ ಮಾಡ್ದಂಗೆ ಆಕಿಗೂ ಮಾಡಕ್ಕೆ ಹೋಕ್ಕಿ ಯಾಕೆ ಹಂಗ್ಯಾಕ? ಏನು ಆಕಿ ಎತ್ತ ಚಲೋನ ಕೇಳಾಕತ್ತಾಳಲ್ಲ, ಊಟ ಹಚ್ಚಲ್ರಿ ಮಾವಾರ ಅನ್ನತ್ತಾಳ. ಹ್ಞೂ ಬೇಕಂದ್ರೆ ಹಚ್ಚ ಅನ್ನೋದು, ಬ್ಯಾಡ ಅಂದ್ರೆ ಇಲ್ಲ ಅನ್ನೋದು. ಯಾಕೆ ಹಂಗೆ ಟಸಕ್ ಮುಸುಕ್ ಮಾಡೋದು ಆಕಿಗ್ಯಾರ? ಅಲ್ಲ ಆಕ್ಯಾರ ಏನು ಇದನ್ನ ಮಾಡಕತ್ತಾಳ? ಅಡುಗೆ ಮಾಡ್ದೆ ಅಂಚಡಿ ಮಾಡ್ದೆ ಬರೋದಿಲ್ಲ ಅಂತ ಬಂದು ಕುಂತಾಳ ಈಗ ನಿನ್ನ ಮಗಳು. ಆಕೆಗೆ ಹೇಳು, ಖಾಲಿ ಕುಂತಾಳ. ಇಷ್ಟೋತನ ಈಕಿಷ್ಟೆಲ್ಲ ನಾವು ಮಾತಾಡ್ರು ಆಕಿ ಸಬ್ಬಸ್ಗೆ ಸೊಪ್ಪು ಸೋಸ್ಕೊಂತ ಕುಂತಾಳ. ನೀ ನೋಡ್ರೆ ಹಿಂಗೆ ಮಾತಾಡ್ತೀಪ. ಯಾಕಲ ಹುಸುಮುಳ್ಯ ಹೆಂಡ್ತಿಗ ನಾನು ಏನು ಉರಿಯಾಕತ್ತೆ ನಿನಗೆ ಮ್ಯಾಲಿಂದ ಹಿಡಿದು ತೆಳಗಿಂತನ? ಆತು ಬಿಡು, ನಿನ್ನ ಹೆಂಡ್ತಿಗೆ ಏನು ಉಣ್ಣಾಕ ಹಚ್ಚ ಅನ್ನೋದಿಲ್ಲ ಬಿಡು ಅನ್ನೋದಿಲ್ಲ. ಶಾಂತವ ಹೋಗಿ ತಾಟ ಹಚ್ಕೊಂಬವ. ಹಾಂ, ಈಗ ಶಾಂತವಿಗೆ ಹೆಂಗೆ ಹೇಳಿದಿ ತಾಟ ಹಚ್ಕೊಂಬ ಅಂತೇಳಿ, ಹಂಗೆ ಶಾರದವ ಹೋಗಿ ಅಂದ್ರೆ ತಾಟ ಹಚ್ಕೊಂಬ ಅಂದ್ರೆ ಹಚ್ಕೊಂಬರ್ತಾಳ ಆಕಿ. ನೀ ಮತ್ತೆ ಹೇಳೋದಲ್ದ ಮತ್ತೆ ತನ್ನ ಮಗಳಿಗೆ ಯಾರು ಹೆಚ್ಚು ಚಲೋ ಹೇಳ್ತಿ, ಸೊಸಿಗೆ ಯಾರು ಹಿಂಗೆ ಮಾಡ್ತೀಯಲ್ಲಿಪ್ಪ? ನೀನು ಭಾಳ ಇದತಿ ಬಿಡಪ್ಪ. ನಡಿ ಶಾರದಾ, ನೀ ನಡಿ, ಹಚ್ಚು ನಡಿ ಉಣ್ಣಾಕ.
ರೀ ಬನ್ನಿ ಮಾವಾರ, ರೊಟ್ಟಿ ಹಚ್ಕೊಂಡ್ ಬರ್ತೇನೆ ತಗೋರಿ.
ನೀ ಏನು ಹಚ್ಚೋದೇನು ಬೇಕಾಗಿಲ್ಲ ನನಗೆ. ರೊಟ್ಟಿ ಹಚ್ಕೊಂಡ್ ಬರ್ತಾನೋ ಅನ್ನ ಹಚ್ಕೊಂಡು ಬರ್ತಾನೋ ನಿಂದೇನು ಬೇಡ, ನಿನ್ನ ಗಂಡ ಗಟ್ಟ ಮಾಡೋಗು, ನಮ್ದು ಹೆಂಗೆ ಉಣ್ಬೇಕು ನಮ್ಗೆ ಗೊತ್ತೈತಿ. ಹೋಗುವ ಶಾಂತ ಹಚ್ಕೊಂಬರ್ಗು.
ಯಪ್ಪ ನಂಗೆ ಆಗೋದಿಲ್ಲಪ್ಪ, ನಂಗೆ ಬ್ಯಾಸರ ಬಂದೈತಿ. ಅಲ್ಲಿ ಹೋಗ ಚಾ ಮಾಡೋ ಅದು ಮಾಡೋ ಅಂತ ಮಾಡಿ ಕಲ್ಕೊಂಡು ರಗಡಾಗೈತೆ ನನಗೆ. ಈಗ ಊಟಕ್ಕೆ ಹಚ್ಕೊಂಡ್ ಬರ್ಬೇಕಂತ ಹೋಗು.
ಓಕೆ, ತೊಗೊಂಡು ಹೊಡಿ ಅಂದೇವು, ನಾಳೆ ಇದನ್ನ ಕಲ್ತಿ ಗಂಡ ಮನ್ಯಾಗ.
ಅದನ್ನೆಲ್ಲ ಅವಾಗ ಹೇಳ್ಬೇಕಾಗಿತ್ತು, ನೀ ಕಲಿತೀನಿ. ಈಗ ಹೇಳತ್ತಲ್ಲ ಮದುವೆ ಈ 4 ದಿನ ಉಳ್ದೈತಿ ಗೊತ್ತೈತೆ ನನ್ನ ನನಗೆ. ಅವ್ನು 4 ದಿನ ಕಲ್ಕೊಂಡೆ ಅಂದ್ರೆ ಬೇರೆ ಮದುವೆ ಮಾಡ್ಕೋತಾನಂತೆ.
ಓಕೆನಾ ಏನೇ ಶಾರದವ ಒಳಗೆ? ಆಕೆ ಮುಂದೆ ಅದಕ್ಕೆ ಕಳಾತಿ ಹುಚ್ಚುಮುಳ ಅನ್ಗತಿ. ಅಲ್ಲ, ಅಡುಗೆ ಕಲ್ಕೊ ಏನಾಗೈತೆ? ಆಕೆ ಅಂತೆಂತ ಚಲೋ ಚಲೋ ಅಡುಗೆ ಮಾಡ್ತಾಳ, ಆಕೆ ಮುಂದೆ ಅಳಾಕತ್ತಿಯಲ್ಲ, ತಿಳಿತತೋ ಇಲ್ಲೋ?
ತೀತದೆ ಮಾಡ್ತಂದಾನೆ. ಇನ್ನು 4 ದಿನದಾಗ ಅಡುಗೆ ಕಲ್ಕೊ ನಾನು ಹೆಂಗೆ ಕಲ್ಕೊಬೇಕ? ನನಗೆ ಆಗೋದಿಲ್ಲ, ನನಗೆ ಅಟ್ಲಗೂ ಅಡುಗೆ ಕಲ್ಕೊಳಂಗ ಆಗೋದಿಲ್ಲ. ಬ್ಯಾರೆ ಮದುವೆ ಅಕ್ಕನಂತ.
ಅವನು ಅವನು ಬೇರೆ ಮದ್ವೆ ಹೆಂಗೆ ಅಕ್ಕ ನಾನು ನೋಡ್ತಾನೆ. ಏನು ನೀ ನಿನ್ನ ಪಾಡಿಗೆ ಹೋಗು. ಅಲ್ಲ, ಕಾಲ ಕೈ ಮುರಿದು ಮುರಿಯಾಕ ಕುಣ್ಸ್ಯಾನ ಹುಚ್ಚುಳಿ ಮಗನ. ಬೇರೆ ಮದ್ವೆ ಅಕ್ಕ ಬೇರೆ ಮದ್ವೆ ಏನು ಹಂಗೆ ಬಂದಾರಂತಾನೆ ಹೆಂಡ್ತಾರೆ ಅವಂಗ ಕಲ್ಕೊಂತ ಇನ್ನೂ ಒಂದು ತಿಂಗಳದ ಕೊಡ್ಬೇಕು ಅವಧಿ. ಹಾಂ, ಅದನ್ನ ಬಿಟ್ಟು 6 ದಿನದಾಗ ಅಂದ್ರೆ ಕಲ್ಕೊ ಅಂದ್ರೆ ಹೆಂಗೆ ಕಲ್ಕೋಬೇಕ? ಗೊತ್ತಾಗೋದಿಲ್ಲ ಅವಂಗ. ನಾ ಹೇಳ್ತಾನೋ, ನೀ ನಡಿ.
ನೀವು ಹೋಗಿ ನಾ ಮಾತಾಡಿ ಬಾ. ನಾ ಒಂದು ತಿಂಗಳು ಇಲ್ಲಿ ಅಡುಗೆ ಕಲ್ಕೊಂಡು ಹೋಗ್ತೇನೆ. ಇಲ್ಲಾಂದ್ರೆ ನೋಡ್ ಬಂದ್ ನಾ ವಿಷ ಕೊಡ್ತಾ ಇದ್ದೇನೆ.
ಹೋಗ ಹುಚ್ಚವ ಹೋಗು. ನೀ ಮಾಡಿದ್ರೆ ಅಡಿ ಇದು ಅಡುಗೆ ಕಲ್ಕೊಂಡಿದ್ರೆ ಅವಾಗಿಂದ ಹಾಕಿತ್ತಲ್ಲ. ನೀವು ನಾ ಒಂದಿಟ್ಟು ಬ್ಯಾಡನೆ ಅಂತ ಬಿಟ್ಕೊಂತಲಂತ ನಿಮ್ಮವ್ವ ಅದನ್ನ ಹಚ್ಚಿ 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 ಇಡ್ತಿರ್ತಾಳ ನನಗೆ. ಹ್ಞೂ, ಹೋಗಿ ಮಾಡೋದು ಗೊತ್ತಿಲ್ಲ, ಏನು ಗೊತ್ತಿಲ್ಲ. ಅಲ್ಲಿ ಶಾರದಾ, ಈಗೇನು ಬಗ್ಗೆ ಹೋಳ್ಗೆ ಮಾಡಿದಿ? ಯಾಕೆ ಹೋಳ್ಗೆ ಮಾಡಿ ತುಪ್ಪ ಹಾಕಿ ಕೊಟ್ಟಿದ್ಯಲ್ಲ, ನಾ ರೊಟ್ಟಿ ಹಚ್ಕೊಡ್ತಿ ಅಂದ್ರೆ?
ಅದು ಆದ್ರೆ ಹೊಟ್ಟಿಲಿ ಅದಲ್ಲ, ಯಾಕೋ ಹೋಳ್ಗೆ ತಿನ್ಬೇಕಂತ ಭಾಳ ಅನಿಸ್ತ, ಹಾಗಾಗಿ ಮಾಡೀನ್ರಿ. ಒಂದು ಭಾಳ ಮಾಡಿಲ್ರಿ, ಒಂದು ಅರ್ಧ ಕಿಲೋ ಅಷ್ಟ ತರಿಸಿದ್ನಿ. ಒಂದು 2 ಗಿರ್ಪವ ಬ್ಯಾಳಿನ ತರಿಸಿ ಮಾಡೀನ್ರಿ. ಭಾಳ ತಿನ್ನೋಂಗಾಗಿತ್ರಿ. ಏನಂತಾರೋ ಏನೋ ಅನ್ನಿ ಅತ್ತಿಗೆ ತಂದು ಕೊಟ್ರಿ ಯಾಕೋ ಸುಮ್ಮನೆ. ಅದಕ್ಕೆ ನಾನು ಮಾಡ್ರ ಆತಂತೆ ಮಾಡಿ ನೋಡ್ರಿ. ಒಲಿ ಅರಸನ್ ಇನ್ನಕ್ಕೆ ಚಂದ ಐತ್ರಿ. ಅದಕ್ಕೆ ನೀವು ತಿಂದು ನೋಡ್ರಿ. ಮಾವಾಗ ಅದಕ್ಕೆ ನೋಡಿದಾರ್ರಿ ಹೋಳ್ಗೆ ಮಾಡೋದು. ಬಿಸಿ ಬಿಸಿ ಮಾಡಿದ ಕೂಡಲೇ ಒಂದು 5 ಹೋಳ್ಗೆ ತಿಂದರ್ರಿ. ಅತ್ತಿ ಓದೋದು ಓದೋದು ಕೊಟ್ರೆ ಪುರಿ ಉಬ್ಬಿದಂಗೆ ಉಬ್ಬಾಕತ್ತ ಅಂತ ತುಪ್ಪ ಹಚ್ಕೊಂಡು ಬೆಲ್ಲದ ಹಾಲು ಮಾಡೀನ್ರಿ. ಬೆಲ್ಲದ ಹಾಲು ಹಾಕೊಂಡು ತುಪ್ಪ ಹಚ್ಕೊಂಡು 4-5 ಹೋಳ್ಗೆ ತಿಂದ್ರಿ. ತಿಂದು ಉಪ್ಪಿಟ್ಟು ಮಾಡೀನ್ರಿ. ಮತ್ತು ಉಪ್ಪಿಟ್ಟು ತಿಂದ್ರಿ. ಅದಕ್ಕೆ ಅವ್ರಿಗೆ ಈಗ ಹಸುವಿಲ್ಲ ನೋಡ್ರಿ, ಅದಕ್ಕೆ ಹಂಗೆ ಮಾಡಾಕತ್ತಾರ್ರಿ. ನೀವು ಬೈದಿರಿ ಮತ್ತು ನಾನು.
ಇಲ್ಲಿ ತಗೋ, ನಾ ಯಾಕೆ ಬೈರಿ? ನಂಗೇನು ತಿಳಿದಿಲ್ಲನ? ನಮ್ಮ ಅಪ್ಪನ ಚಾಲಿ ನನಗೆ ಗೊತ್ತೈತಿ. ನನಗೆ ಸೇರಲ್ಲ ಅಂತ ನಿನಗೂ ಸೇರೋದಿಲ್ಲ ನೋಡು. ಆದರೂ ಶಾರದಾ, ನಾವು ಎಷ್ಟೋ ಬೈಲಿ ಎಷ್ಟೋ ಮಾಡಲಿ, ನೀನು ಮತ್ತೆ ನಕ್ಕೊಂತ ಮಾತಾಡ್ತಿಯಲ್ಲ, ಅದು ನನಗೆ ಭಾಳ ಇಷ್ಟ ಆಗೋದು. ಆದ್ರೆ ಹೊಳ್ಳಿ ಮಾತಾಡ್ರೆ ನಂಗೆ ಸಿಟ್ಟು ಬರ್ತೈತಿ.
ಹ್ಞೂ ಆಯ್ತು, ಊಟ ಮಾಡ್ರಿ. ಊಟ ಮಾಡುವಾಗ ಹಿಂದಿಂದ ಯಾಕೆ ನೆನಪರಿ?
ಹ್ಞೂ, ನೀವು ಉಂಡೇನ?
ಇಲ್ರಿ, ಇನ್ನ ಯಾರು ಉಂಡಿಲ್ರಿ. ಅತ್ತಿ ಉಂಡಿಲ್ಲ, ಯಾರು ಉಂಡಿಲ್ಲ. ನೀವ ಫಸ್ಟ್ ಉಣ್ಣಾತೀರಿ. ಇನ್ನು ಅತ್ತಿ ಮಾವಾಗ ಶಾಂತವಾಗ ಹಚ್ಕೊಟ್ಟ ನಾ ಆಮೇಲೆ ಉಣ್ತೀನಿ ರೀ. ನೀವು ಉಣ್ರಿ.
ಹ್ಞೂ.
ರೀ, ಅಪ್ಪಂದು ಕಣ್ಣು ಆಪರೇಷನ್ ಆಗೈತಂತ್ರಿ. ಅದಕ್ಕೆ ನಾನಂತೂ ಹೋಗಾಕ ಬರಲ್ರಿ, ಈಗ ಹಳ್ಳಾವಳಿ ದಾಟಬಾರ್ದು. ನೀವ ಆಟ ರೊಟ್ಟಿ ಮಾಡಿ ಕೊಡ್ತೇನ್ರಿ, ಬುತ್ತಿ ಕಟ್ಕೊಂಡು ಹೋಗಿ ಅಪ್ಪನ ನೋಡಿ ಬರಲ್ಲ.
ಈಗ ಆಗೋದಿಲ್ಲ ಶಾರದಾ ನಂಗೆ. ಕೆಲದಾಗ ಹೊಲದಾಗ ಅದು ಹೊರೆ ಭಾಳ ಅದಾವ. ಈಗ ಎಲ್ಲಿ ಆಕ್ಕೈತಿ? ಆಗೋದಿಲ್ಲ, ನೋಡೋಣ ತಗೋ.
ಹಂಗೆ ಅನ್ಬ್ಯಾಡ್ರಿ, ನಾನು ಹೋಗಂಗಿಲ್ಲ. ಅಲ್ಲಿ ಅಪ್ಪಾಗನು ನಾನು ನೋಡುವಂಗೆ ಅನ್ಸಕತ್ತ ಅಂತ. ಅದಕ್ಕೆ ಒಂದೀಟ ಹೋಗಿ ಬಂದ್ರೆ ಚಲೋನ ಆಕೈತ್ರಿ. ನೀವೇ ಇದನ್ನ ಮಾಡ್ರಟ.
ಹ್ಞೂ, ಆಯ್ತು ತಗೋ, ನೋಡೋಣ. ನಾಳೆ ನಾಡ್ದು ಹೊಲ್ದಾಗ ಏನು ಕ್ಯಾಮೆ ಇಲ್ಲ. ಆಯ್ತು, ನೋಡ್ತೇನೆ. ನೀ ನಾಳೆ ನಾಡ್ದು ನಾನು ನಿಂಗೆ ನಾಳೆ ಸಂಜೆ ಕೇಳ್ತೇನೆ ನಿಂಗೆ. ಹರಿಯಾಗೈತೆ, ಬಡ ಬಡ ರೊಟ್ಟಿ ಮಾಡಿ ಕಟ್ಟು, ಹೋಗಿ ನೋಡಿ ಬಂದ್ಬಿಡ್ತಾನೆ. ಆತಲೋ?
<laughs> ಆಯ್ತು ರೀ, ಸರಿ, ಊಟ ಮಾಡ್ರಿ. ನಾನು ಇದನ್ ಹತ್ತಿ ನಮ್ಮ ಅವನ ಕರೆದು ಬರ್ತೇನೆ.
ಹ್ಞೂ, ಆದರೂ ಪಾಪ ಎಲ್ಲ ಮಾಡ್ತತಿ. ನಾನು ಸಿಟ್ಟು ಸಿಟ್ಟು ಮಾಡ್ತೀನಿ. ಏನೋ ನನ್ನ ತಲೆಯಾಗ ಏನು ಬರ್ತತೋ, ಹೆಂಗೆ ಯಾಕೆ ಆಕತ್ತೋ ಯಾರಿಗೆ ಗೊತ್ತ. ಒಮ್ಗೀಲೆ ಆಕಿ ಮೇಲೆ ತಲೆಗೆ ಸಿಟ್ಟು ಇರ್ತತಿ. ಮಸ್ತ್ ಮಾಡ್ರ ಹುಡುಗಿ, ಬಾಯಾಗ ಹಂಗೆ ತಿನ್ಬೇಕು ಅನ್ಸಾಕತ್ತೈತಿ. ಎಲ್ಲಾರು ನನ್ನ ಮೇಲೆ ಸಿಟ್ಟಾಗ್ಯಾರ್ನೋ. ನಾನು ನಿಮ್ಮ ಮಲ್ಲಪ್ಪ ಹೆಂಡ್ತಿನ ಅರ್ಥನ ಮಾಡ್ಕೋತಿರ್ತೀನಿ. ಯಾಕೆ ಹಂಗೆ ಅರ್ಥ ಮಾಡ್ಕೊಲ್ಲ ಅಂದ್ರೆ ನಮ್ಮ ಅವ್ವ ನಂಗೆ ಕಲಿಸ್ತಿರ್ತಾಳ್ರಿ, ಈಕೆ ಹಿಂಗೆ ಮಾಡಿಳು, ಈಕೆ ಹಿಂಗೆ ಮಾಡಿಳು. ಆಕೆ ಮಾಡಿದ್ದಕ್ಕೆ ಹಂಗೆ ಕಲ್ಸೋದಕ್ಕೆ ನನ್ನ ತಲೆಯಾಗ ಅದ ಕುಂತ. ಹಿಂಗಾಗಿ ನಾನು ಹೆಂಡ್ತಿನ ಕಾಡ್ತಿರ್ತಾನೆ ರೀ. ನಾನು ಆಕೆ ಜೋಡಿ ಚಲೋನ ಇರ್ತೇನೆ. ನಮ್ಮ ಅವ್ವ ಹಾಳು ಮಾಡೋ ಕಡ್ತಕ್ಕೆ ನಾ ಅರ್ಧ ಹಾಳಾಗಿರ್ತಾನು. ಈ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡ್ರಿ. ಹಾಂ, ಬರೋಣ್ರಿ.